ಹಾಯ್ ಮಲ್ನಾಡು, ನಾಳೆ ದೀಪಾವಳಿ ಮೊದಲನೇ ದಿನ. ಅದಕ್ಕೆ ಇವತ್ತು ರಾತ್ರಿನೇ ಹಂಡೆಗಳನ್ನೆಲ್ಲ ತೊಳೆದು ನೀರು ತುಂಬಿಸಿರ್ತೀವಿ. ಅದಕ್ಕೆ ನಾವು ಬೂರೆ ನೀರು ತುಂಬ ಶಾಸ್ತ್ರ ಅಂತ ಕರಿತೀವಿ. ಪುರಾಣಗಳ ಪ್ರಕಾರ ಈ ಬೂರೆ ನೀರು ತುಂಬುವ ಶಾಸ್ತ್ರದ ಹಿನ್ನೆಲೆನ ನೋಡೋದಾದ್ರೆ, ದೀಪಾವಳಿಯ ಮೊದಲನೇ ದಿನವನ್ನ ಬೂರೆ ನೀರು ತುಂಬ ಶಾಸ್ತ್ರ ಅಂತ ಹೇಳಿ ಆಚರಣೆ ಮಾಡ್ತೀವಿ. ತ್ರಯೋದಶಿಯ ದಿನದಂದು ಈ ಬೂರೆ ನೀರು ತುಂಬುವ ಶಾಸ್ತ್ರವನ್ನ ಮಾಡ್ತೀವಿ. ಅದಕ್ಕೆ ಜಲಪೂರ್ಣ ತ್ರಯೋದಶಿ ಅಂತಾನೂ ಕರೀತಾರೆ. ಈ ಕಥೆಯ ಹಿನ್ನೆಲೆ ಏನಪ್ಪಾ ಅಂತ ಹೇಳಿದ್ರೆ, ಬಲಿಚಕ್ರವರ್ತಿಯನ್ನು ಮಟ್ಟ ಹಾಕಲು ವಾಮನ ರೂಪಿಯಾದ ಮಹಾವಿಷ್ಣು ದೇವರು ತ್ರಿವಿಕ್ರಮರಾಗಿ ಬೆಳೆದು ನಿಂತು ತಮ್ಮ ಮೊದಲ ಹೆಜ್ಜೆಯನ್ನು ಬ್ರಹ್ಮಲೋಕದಲ್ಲಿ ಇರಿಸ್ತಾರೆ. ಆಗ ಬ್ರಹ್ಮದೇವರು ತಮ್ಮ ಕಮಂಡಲದಲ್ಲಿನ ನೀರಿನಿಂದ ತ್ರಿವಿಕ್ರಮರ ಪಾದವನ್ನು ತೊಳಿತಾರೆ. ಮುಂದೆ ಈ ಪವಿತ್ರ ನೀರೇ ಗಂಗಾ ನದಿಯಾಗಿ ಹರಿಯುತ್ತದೆ. ಹೀಗೆ ತ್ರಿವಿಕ್ರಮರ ಪಾದದಲ್ಲಿ ಗಂಗಾ ನದಿ ಜನಿಸಿದ ದಿನವೇ ಜಲಪೂರ್ಣ ತ್ರಯೋದಶಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಆದ್ದರಿಂದ ಇದನ್ನ ಬೂರೆ ನೀರು ತುಂಬಿಸೋದು ಅಂತ ಹೇಳಿ ಕರಿತೀವಿ. ಹೀಗೆ ಹಂಡೆಗಳಲ್ಲಿ ನೀರನ್ನು ತುಂಬಿಸುವ ಮೂಲಕ ಗಂಗೆಯನ್ನು ಬರಮಾಡಿಕೊಂಡು ಪೂಜೆಯನ್ನು ಮಾಡುವುದೇ ಈ ಹಬ್ಬದ ವಿಶೇಷ. ಇದಿಷ್ಟು ಪೌರಾಣಿಕ ಹಿನ್ನೆಲೆ ಒಂದ್ ಕಡೆ ಆದ್ರೆ, ನಾವು ಮಲ್ನಾಡಿಗರು ದೀಪಾವಳಿನ ವಿಶೇಷವಾಗಿ ಆಚರಣೆ ಮಾಡ್ತೀವಿ. ನಮ್ಮ ಅಜ್ಜ ಅಜ್ಜಿ ಕಾಲದಿಂದ ನಡ್ಕೊಂಡ್ ಬಂದಿರೋ ಶಾಸ್ತ್ರಗಳನ್ನ ಒಂದೂ ಬಿಡದೆ ಚಾಚೂ ತಪ್ಪದೆ ಮಾಡ್ತೀವಿ ನಾವು. ಹೀಗೆ ಬೂರೆ ನೀರು ತುಂಬುವ ಶಾಸ್ತ್ರ ಮಾಡೋದಕ್ಕೆ ನಾವು ಪ್ರತಿನಿತ್ಯ ಸ್ನಾನ ಮಾಡಕ್ಕೆ ಬಳಸ ಅಂತ ಹಂಡೆನ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಹೊಸ ನೀರು ತುಂಬಿಸಿ, ಜೇಡಿ ಮಣ್ಣು ಮತ್ತು ಕೆಮ್ಮಣ್ಣಿನಿಂದ ರಂಗೋಲಿನ ಬಿಡಿಸಿ, ಅರಿಶಿನ ಕುಂಕುಮ ಹಚ್ಚಿ ಅದಕ್ಕೆ ಕೈಯಿಂದಲೇ ಬಳ್ಳಿಯಿಂದ ಅಲಂಕಾರ ಮಾಡ್ತೀವಿ.
ಹಾಯ್ ಮಲ್ನಾಡು, ನಾಳೆ ದೀಪಾವಳಿ ಮೊದಲನೇ ದಿನ. ಸೊ ಹಂಗಾಗಿ ಇವತ್ತು ರಾತ್ರಿನೇ ಬೋರೆ ನೀರು ತುಂಬಿಟ್ಕೊಂತೀವಿ. ಇದೇ ಹಂಡೆ ನೀರಲ್ಲೇ ನಾಳೆ ಬೆಳಗ್ಗೆ ಸ್ನಾನ ಮಾಡಬೇಕು. ಇದಕ್ಕಿವಾಗ ಕೆಮ್ಮಣ್ಣು, ಜೇಡಿ ಮಣ್ಣು ಮತ್ತೆ ಕೈಯಿಂದಲೇ ಕಾಯಿ ಬಳ್ಳಿ ಇದನ್ನೆಲ್ಲ ಕಟ್ಟಿ ಇವತ್ತು ರಾತ್ರಿ ಹೊಸ ನೀರು ತುಂಬಿಸಿಟ್ಕೊಂತೀವಿ. ನಾಳೆ ಬೆಳಗ್ಗೆ ಇದೇ ನೀರಲ್ಲಿ ಸ್ನಾನ ಮಾಡಬೇಕು.
ಹೀಗೆ ಸಂಜೆ ತುಂಬಿಸಿಟ್ಟಿರೋ ಅಂತ ನೀರಿಗೆ ನಾಳೆ ಬೆಳಿಗ್ಗೆ ಬಾವಿ ಪೂಜೆ ಮಾಡಿದ ನೀರನ್ನು ಸೇರಿಸಿ ಇಡೀ ಮನೆಯವರು ಇದ್ರಲ್ಲಿ ಸ್ನಾನ ಮಾಡ್ತೀವಿ. ಈ ದಿನದಂದೇ ಬೂರೆ ಹಾಯ ಶಾಸ್ತ್ರನ ಕೂಡ ಆಚರಣೆ ಮಾಡ್ತಾರೆ. ಬೂರೆ ಹಾಯೋದು ಅಂತ ಹೇಳಿದ್ರೆ ಕಳ್ತನ ಮಾಡೋದು. ಇದಿಷ್ಟು ಇವತ್ತಿನ ವಿಡಿಯೋ. ಟಾಟಾ, ಬಾಯ್ ಬಾಯ್.